ಪ್ರಕಾರ ಖಾನಾಪುರ ಪಟ್ಟಣದ ಗಾಂಧಿನಗರದ ಒಂದು ದೇವಸ್ಥಾನದಲ್ಲಿ ಒಬ್ಬ ವ್ಯಕ್ತಿಗೆ ಚಾಕುವಿನಿಂದ ಎರೆದಿದ್ದಾರೆ ಅಂತೇಳಿ ತಕ್ಷಣ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ. ಅಲ್ಲಿ ಹೋಗಿ ನೋಡಿದಾಗ ಸ್ವಲ್ಪ ರಕ್ತ ಬಿದ್ದಿರುತ್ತೆ. ಆದರೆ ಅಲ್ಲಿ ಗಾಯಾಳಾಗಿರ್ತಕ್ಕಂಥ ಸುರೇಶ್ನನ್ನು ಹೆಚ್ಚಿನ ಚಿಕಿತ್ಸೆಗೆ ಆಲ್ರೆಡಿ ಬೆಳಗಾವಿಗೆ ಸ್ಥಳಾಂತರ ಮಾಡ್ತಾ ಇರ್ತಾರೆ. ಅಲ್ಲಿಂದ ನಮ್ಮ ಪೊಲೀಸರು ಇಲ್ಲಿ ಬೆಳಗಾವಿಗೆ ಬರ್ತಿರ್ತಾರೆ. ಮತ್ತು ಜೊತೆಗೆ ಹಲ್ಲೆಗೊಳಗಾಗಿರ್ತಕ್ಕಂಥ ಸುರೇಶ್ನ ಕುಟುಂಬದವ್ರನ್ನ ಸಂಪರ್ಕಿಸಿದಾಗ ಅವರು ಇನ್ನೇನು ನಮಗೆ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಸಂದರ್ಭದಲ್ಲಿ ಹಲ್ಲೆಗೊಳಗಾಗಿರ್ತಕ್ಕಂಥ ಸುರೇಶ್ ಬಂಡಿವಡ್ಡರ್ ಚಿಕಿತ್ಸೆ ಫಲಿಸದೆ ಸಾವಿಗೀಡಾಗ್ತಾನೆ. ಸೊ ಹಾಗಾಗಿ ಅದ್ರ ಬಗ್ಗೆ ಮೃತನ ಸಹೋದರ ನನ್ನ ಅಣ್ಣನನ್ನು ಮೂರು ಜನ ಸೇರಿ ಕೊಂದಿದ್ದಾರೆ ಅನ್ನುವಂಥ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಆ ಕಂಪ್ಲೇಂಟಲ್ಲಿ ಯಲ್ಲಪ್ಪ ಬಂಡಿವಡ್ಡರ್, ಅವನ ಮಗ ಯಶವಂತ್ ಬಂಡಿವಡ್ಡರ್ ಮತ್ತು ಯಲ್ಲಪ್ಪನ ಹೆಂಡತಿ ಸಾವಿತ್ರಿ ಬಂಡಿವಡ್ಡರ್, ಈ ಮೂರು ಜನ ಸೇರಿಸಿ ನನ್ನ ಮಗನ ಮೇಲೆ ಹಲ್ಲೆ ಮಾಡಿ ಕೊಂದಿದ್ದಾರೆ ಅಂತ ಹೇಳಿ ಕಂಪ್ಲೇಂಟನ್ನು ಕೊಡ್ತಾರೆ. ಆ ಪ್ರಕಾರವಾಗಿ ನಾವು ಈಗಾಗಲೇ ಆರೋಪಿಗಳನ್ನ ನಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ನಡೆಸ್ತಾ ಇದ್ದೀವಿ. ಇಲ್ಲಿವರೆಗೂ ನಮಗೆ ತನಿಖೆಯಲ್ಲಿ ಕಂಡುಬಂದಂಥ ಅಂಶ ಏನಪ್ಪ ಅಂತಂದರೆ, ಮೃತನಾದಂಥ ಸುರೇಶನ ಹೆಂಡತಿ ರೇಖಾಳ ಜೊತೆ ಈಗ ಕೊಲೆ ಮಾಡಿರ್ತಕ್ಕಂಥ ಯಲ್ಲಪ್ಪನ ಮಗ ಯಶವಂತನ ಗೆಳೆತನ ಇತ್ತು. ಆ ವಿಚಾರವಾಗಿ ನಿನ್ನೆ ದಿವಸ ಗಾಂಧಿನಗರದ ದೇವಸ್ಥಾನದಲ್ಲಿ ಊರಿನ ಹಿರಿಯರು ಇದ್ರ ಬಗ್ಗೆ ರಾಜಿ ಪಂಚಾಯಿತಿ ಮಾಡಲಿಕ್ಕೆ ಕರೆದಿದ್ದರು. ಆ ಒಂದು ಸಂದರ್ಭದಲ್ಲಿ ಈ ಎರಡೂ ತಂಡಗಳ ನಡುವೆ ಸುರೇಶ್ ಬಂಡಿವಡ್ಡರು ಮತ್ತು ಯಲ್ಲಪ್ಪ ಬಂಡಿವಡ್ಡರ್ ಮಗ ಯಶವಂತ್ ಬಂಡಿವಡ್ಡರ್ ನಡುವೆ ವಾದ ವಿವಾದಗಳಾಗಬೇಕಾದ್ರೆ, ನನ್ನ ಮಗನ ಮೇಲೆ ನೀವು ಸುಮ್ಮನೆ ಗೂಬೆ ಕೂರಿಸ್ತೀರಿ ಅಂತ ಹೇಳಿಬಿಟ್ಟು ಯಲ್ಲಪ್ಪ ತನ್ನ ಹತ್ರ ಇದ್ದ ಚಾಕುವಿನಿಂದ ಅವ್ರ ಮೇಲೆ ಹಲ್ಲೆ ಮಾಡ್ತಾನೆ. ತುಂಬ ವಿದ್ರಾವಕ ಘಟನೆ ಆಗಿರ್ತಕ್ಕಂಥದ್ದು. ಪೂರ್ತಿ ಹೊಟ್ಟೆ ಒಳಗಿಂದ ಕರಳುಗಳು ಕೂಡ ಎಲ್ಲ ಹೊರಗಡೆ ಬಂದಿತ್ತು. ಹಾಗಾಗಿ ಸಾಕಷ್ಟು ರಕ್ತಸ್ರಾವ ಕೂಡ ಆಗಿತ್ತು. ಅದರಿಂದ ಅವನು ಸಾವನ್ನಪ್ಪಿದ್ದಾನೆ. ಈ ವಿಚಾರದಲ್ಲಿ ಈಗಾಗಲೇ ನಮ್ಮ ಪೊಲೀಸರು ಮೂರು ಜನರನ್ನು ವಶಕ್ಕೆ ಪಡೆದುಕೊಂಡು ತನಿಖೆಯನ್ನು ಮಾಡ್ತಾಯಿದ್ದಾರೆ. ಮುಂದಿನ ಕಾನೂನು ಪ್ರಕಾರವನ್ನು ಎಲ್ಲ ಕೆಲಸಗಳನ್ನು ಕಾನೂನು ಪ್ರಕಾರವಾಗಿ ಮಾಡ್ತೀವಿ.
ಸರ್, ಪ್ರೀ ಪ್ಲಾನ್ ಮಾಡ್ಕೊಂಡ್ರೆ ಕೊಲೆ ಮಾಡಿದ್ದಾರೆ.
ಕೊಲೆ ಕಾರಣ ಏನು ಸರ್? ಕೊಲೆ
ಅಂದ್ರೆ ಚಾಕು ಎಲ್ಲ ಇಟ್ಕೊಂಡಾರ ಅಂದ್ರೆ ಪ್ರೀ ಪ್ಲಾನ್ ಏನಿದೆ?
ಅವರು ರೈತರು, ಗದ್ದೆಯಲ್ಲಿ ಕೆಲಸ ಮಾಡೋರು. ಚಾಕುನ ಯಾಕೆ ಇಟ್ಕೊಂಡಿರ್ತಾರೆ ಅನ್ನೋದನ್ನು ಕೂಡ ನಾವು ವಿಚಾರಣೆ ಮಾಡ್ತಾಯಿದ್ದೀವಿ. ಪ್ರೀ ಪ್ಲ್ಯಾನ್ ಅನ್ನೋಕ್ಕಿಂತ ಇದರಲ್ಲಿ ನಮ್ಮ ಹತ್ರ ಒಂದಿಷ್ಟು ವಿಡಿಯೋ ನೋಡಿದ್ದೀವಿ. ಆ ಗಲಾಟೆ, ಆ ಉದ್ವೇಗ, ಆ ಗದ್ದಲದಲ್ಲಿ ಆಗಿರ್ತಕ್ಕಂಥದ್ದು.
ಮತ್ತು ಇವರಿಗೆ, ಈ ಸುರೇಶನಿಗೆ ತನ್ನ ಹೆಂಡತಿ ಅವನ ಜೊತೆ ಗೆಳೆತನ ಇದ್ದಿದ್ದಕ್ಕೆ ಈ ಗಲಾಟೆ ಆಗಿರ್ತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ.
ಯಶವಂತ್ ಏನು ಮಾಡ್ತಿದ್ರು?
ಅವನು
Civil engineer.
Civil Engineer ಇಲ್ಲ, ಇವನು civil engineer.
ಯಾರು?
Suresh civil engineer.
Suresh civil engineer ಇದ್ದ. ಅವನು ಡ್ರೈವರ್, ಚಾಲಕನಾಗಿ ಕೆಲಸ ಮಾಡ್ತಾಯಿದ್ದ.
ಇಲ್ಲಿ ನಿನ್ನೆ ರಾಜ್ಯ ಪಂಚಾಯತಿಗೆ ಬಂದಿರ್ತಾರ ಸರ್ ಸುರೇಶ್?
ನಿನ್ನೆ ರಾಜಿ ಪಂಚಾಯತಿಗೆ ಬಂದಿತ್ತು.
ಎಲ್ಲಿ ಸರ್ ಇವ ಸುರೇಶ್?
ಎಲ್ಲರೂ ಅದೇ ಗಾಂಧಿನಗರದಲ್ಲಿರ್ತಕ್ಕಂಥವ್ರೆ. ಸುರೇಶ್, ಯಲ್ಲಪ್ಪ ಎಲ್ಲ ಅಕ್ಕಪಕ್ಕದ ಮನೆಯವರು.
ಈ ಅಂದ್ರೆ ಅವ್ನ್ ಬಂಡಿವಾಡ್ರಿ, ಇವ್ ಬಂಡಿವಾಡ ರಿಲೇಷನ್ ಏನಲ್ಲ?
ಸರ್,
ಇಲ್ಲ ಇಲ್ಲ, ಒಂದೇ ಜಾತಿಯವರು, ಬಟ್ ರಿಲೇಟಿವ್ಸ್ ಅಲ್ಲ.
ಕೊಲೆ ಮಾಡಿದವ್ರು ಯಾವ ಸರ್? ಅಲ್ಲಿ ಖಾನಾಪುರ ಅಥವಾ ಧಾರವಾಡ?
ಖಾನಾಪುರದಲ್ಲೇ ಇದ್ದವರು.
ಜನರಲ್.
ಹೌದು ಹೌದು.
ಈ ಯಶವಂತ್
ಅವನ ಹೆಂಡತಿ ರೇಖಾ ಕೊಪ್ಪಳದವಳು. ಹಾಂ,
ಅವಳು ಕೊಲೆ ಆದ ಟೈಮ್ನಾಗ ಎಲ್ಲಿದ್ಲು?
ಅವಳು ಕೂಡ ಅಲ್ಲೇ ಇದ್ಲು.
ಓಹೋ. ನಿನ್ನೆ ಯಾಕೆ ಜಗಳ ಆಯ್ತು ಸರ್ ಇದು?
ಅವಳು ಮೊನ್ನೆ ದಿವಸ ಅವಳು ಮನೆ ಬಿಟ್ಟು ಹೋಗಿರ್ತಾಳೆ. ಸೊ ಆ ಸಂದರ್ಭದಲ್ಲಿ ಅವಳು ಇವನ ಜೊತೆನೇ ಹೋಗಿರ್ಬೋದು ಅನ್ನುವಂಥ ಒಂದು ಸಂದೇಹದ ಮೇಲೆ ಅವರು ತಮ್ಮ ತಮ್ಮಲ್ಲೇ ಮಾತಾಡ್ಕೊಂಡಿರ್ತಾರೆ. ಈ ಮನೆ ಬಿಟ್ಟು ಹೋಗೋದಂಥ ಹೆಂಡತಿ ಹೈದರಾಬಾದಲ್ಲಿ ಅವ್ರ ಅಣ್ಣ ಇರ್ತಾನೆ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ರೈಲ್ವೆ ಸ್ಟೇಷನ್ಗೆ ಹೋಗಿರ್ತಾಳೆ. ಸೊ ಅಲ್ಲಿಂದ ನಿನ್ನೆ ದಿವಸ ಕರ್ಕೊಂಡು ಬಂದಿರ್ತಾರೆ. ಕರ್ಕೊಂಬಂದಮೇಲೆ ಈ ವಿಚಾರವಾಗಿ ರಾಜಿ ಪಂಚಾಯತಿ ಬಗ್ಗೆ ಮಾತಾಡಲಿಕ್ಕೆ ಅಲ್ಲಿ ದೇವಸ್ಥಾನದಲ್ಲಿ ಊರಿನ ಹಿರಿಯರು ಸೇರಿಕೊಂಡಿರ್ತಾರೆ.
ಈ ಹಿಂದೆ ಕೂಡ ಓಲೈಸಿದ್ರು ಅನ್ನೋ ಮಾತು.
ಹಿಂದಿಂದ ಇನ್ನೂ ನಾವು ತನಿಖೆಯನ್ನು ಮಾಡ್ತಾಯಿದ್ದೀವಿ.
ಕೊಲೆಯಲ್ಲಿ ಇವ್ರದ್ದೇನು ಪಾತ್ರ?
ಮೇಲ್ನೋಟಕ್ಕೆ ನಮಗೆ ವಿಡಿಯೋದಲ್ಲಿ ಏನೂ ಪಾತ್ರ ನಮಗೆ ಕಂಡು ಬಂದಿಲ್ಲ. ಆದರೆ ಇವಳೇನಾದರೂ ಅವನಿಗೆ ಹೇಳಿ ಮಾಡಿಸಿದ್ದ ಅನ್ನುವಂಥದ್ದು ನಾವು ವಿಚಾರಣೆ ಮಾಡ್ತೀವಿ.
ಈ ಸುರೇಶ್ ಅಂದ್ರೆ ರೇಖಾ ಮದ್ವೆ ಎಷ್ಟು ವರ್ಷ?
ಈಗ.
ಇವಳೀಗ ಸುರೇಶನ ಮನೆಯಲ್ಲಿದ್ಲ ಅಥವಾ ಯಶವಂತನ ಮನೆಯಲ್ಲಿ?
ನಿನ್ನೆ ದಿವಸ ರಾಜಿ ಪಂಚಾಯತಿಗೆ ಹೋಗಬೇಕಾದ್ರೆ ಸುರೇಶನ ಮನೆಯಿಂದನೇ ಹೋಗಿದ್ದು.